ನಾವು ಸ್ಟಾರ್ಟಿಂಗಲ್ಲಿ ನಾವು ಸ್ಟಾರ್ಟ್ ಮಾಡಿದ್ದು ವಿತ್ ಕಾಫಿ ಕಾಫಿ ಅರೇಕಾ, ಅದ್ರ ಮಧ್ಯೆ ಪೆಪ್ಪರ್ ಹಾಕಿದ್ದೆ, ಮಾಡ್ತೀನಿ ಮೂರು ಕ್ರಾಪ್ ಬೆಳೀತಿದ್ದೆ.
ಹಾಂ ಸರಿ.
ಮತ್ತು ಒಂದು twenty twenty five years back ಶ್ರೀಲಂಕಾದಿಂದ ನಮ್ಮ ದೇಶಕ್ಕೆ ಬೆರಿ ಬೋರರ್ ಅಂಥೇಳಿ ಕಾಫಿಗೆ ಬಂತು ಅಂಥೇಳಿ ಬೋರರ್ ಎಲ್ಲ ಯಾವ ಕಾಯಿ ನೋಡಿದ್ರೂ ಹೋದ್ ಮಾಡಿ ಅದು ಒಳಗಿಂದ ಒಳಗೆ ಕಾಯಿ ತಿನ್ನೋ ಶುರು ಮಾಡ್ತು.
ಬೋರರ್ ಹಾಂ ತೂತ್ ಮಾಡಿಬಿಟ್ಟಿರೋದು. ಹ್ಞೂ
ಹಿಂಗಾಗ್ಬಿಟ್ಟು ನಾನು ಡ್ರಾಸ್ಟಿಕ್ ಪ್ರೊಡಕ್ಷನ್ ಡೌನ್ ಆಗಿಬಿಡುತ್ತೆ ಅಂಥೇಳಿ ನಾನು ಹಾಗಿರ್ಬೇಕಾದ್ರೆ ನನಗೆ ಈ ಆಯಿಲ್ ಪಾಮ್ನ ನಾನು ಒಂದ್ಸರಿ ಒಂದು ತ್ರೀ ಇಯರ್ಸ್ ಬ್ಯಾಕ್ ನೆಟ್ಟಿದ್ದೆ. ಆ ಗುಡ್ಡದಲ್ಲಿ ಏನು ಬೇಡ, ಇಲ್ಲಿ ಏನೂ ಬರೋದಿಲ್ಲ ಅಂಥೇಳಿ ನಾನು ಆಯಿಲ್ ಪಾಮ್ ನೆಟ್ಟಿದ್ದೆ. ಬಟ್ ನೆಕ್ ಒಂದು twenty five years back.
ಎಷ್ಟು ವರ್ಷದ ಹಿಂದೆ ಅದು? Twenty five years back. Okay.
ಅದು ನೆಗ್ಲೆಕ್ಟೆಡ್ ಏರಿಯಾ, ಏನೂ ಆಗಿರಲಿಲ್ಲ. ಆದರೂ ಎಂಥ ಡ್ರಾಟ್ ಇದ್ದರು, ನೀರು ಕೊಡದಿದ್ರು ಸರ್ವೇ ಆಗಿತ್ತು ಚೆನ್ನಾಗಿತ್ತು.
ಅಚ್ಚಾ,
ಮತ್ತು ಈ ಫರ್ಟಿಲೈಸರ್ ರೇಟ್ಸು ಇದೆಲ್ಲ ಡಿ ಎ ಪಿ ಎಲ್ಲ ಒನ್ ಟು ಡಬಲ್ ಅಂತೂ ತ್ರಿಬಲ್ ಜಂಪ್ ಆದಮೇಲೆ ಫ ಪೊಟ್ಯಾಶ್ ಅಂತೂ ನಾನ್ನೂರು ರೂಪಾಯಿ ಇದ್ದಿದ್ದು ಸಾವಿರದ ಏಳ್ನೂರು ರೂಪಾಯಿ ತನಕ ರೀಚ್ ಆಗಿಬಿಡ್ತು.
ರೈಟ್.
ಈಗ ನಾವು ಕೆಮಿಕಲ್ ಕೊಟ್ಕೊಂಡು ನನಗೆ ನಾಳೆ ರಿಸಲ್ಟ್ ಬರೆದಿದ್ರೆ ನನ್ನ ಈ ಬಂಡವಾಳ ಈ ಕೆಮಿಕಲ್ ಫರ್ಟಿಲೈಸರ್ ಹಾಕಿದ್ದ ದುಡ್ಡು ನನಗೆ ವಾಪಸ್ ಬರುತ್ತೆ ಅಂತ ಗ್ಯಾರಂಟಿ ಅಂತ ಹೇಳಿ ನಾನು ಎದುರು ಬಿಟ್ಟೆ ತುಂಬ.
ಹಾಕಿದ್ದು ಕೂಡ ರೈಟ್.
ಒಂದು ಸಿಕ್ಸ್ ಟು ಸೆವೆನ್ ಲ್ಯಾಕ್ಸ್ ಅಷ್ಟು ನಾನು ಫರ್ಟಿಲೈಸರ್ ಪರ್ಚೇಸ್ ಮಾಡ್ತಿದ್ದೆ ವರ್ಷ ವರ್ಷ.
ಅಬ್ಬಾ.
ಅದನ್ನು ನಾನು just three two years back ಅದನ್ನೆಲ್ಲ ಸ್ಟಾಪ್ ಮಾಡಿ ನಾನು ಜ once for all I jump towards organic with by using Microbi ಅವ್ರದ ಡಾಕ್ಟರ್ ಸಾಯಿಲ್ನ.
ಹಾಂ ಹ್ಞೂ doctor soil. ರೈಟ್.
ಹಾಗಾಗಿ ಅದನ್ನು ಅದು ಈ ಪ್ರೇರಣೆ ನನಗೆ ಬಂದಿದ್ದು because of ಅವರ ಹುಲ್ನಾಚೆಗೌಡರವರ ಯೂಟ್ಯೂಬ್ ಅವರ ಒಂದು ಎಕ್ಸ್ಪ್ಲನೇಷನ್, ನಮ್ಮ ಭೂಮಿ ಏನು, ನಮ್ಮ ಮಣ್ಣು ಸಂರಕ್ಷಣೆ.
ಮಣ್ಣು ಅಂದರೆ ಏನು? ಹಾಂ
ಹಾಗಾಗಿ ನಾನು ಮಣ್ಣು ಸಂರಕ್ಷಣೆ ಮಾಡಿದ್ರೆ ಆಟೋಮೆಟಿಕ್ ಬಂದುಬಿಡುತ್ತೆ, ಖರ್ಚು ಕಮ್ಮಿ ಇದರಲ್ಲಿ.
ಹಾಂ
ಮತ್ತು ಮಾಡಿದ್ರೆ ರಿಸಲ್ಟ್ಸ್ ಚೆನ್ನಾಗಿ ಬರುತ್ತೆ ಅಂತೇಳಿ ನಾನು ಇದನ್ನು ಯಾಕೆ ಮಾಡಬಾರ್ದು ಅಂತ ಎಕ್ಸ್ಪೆರಿಮೆಂಟ್ ಫಸ್ಟು ನಾನು ಆಯಿಲ್ ಪಾಮ್ ಅಡಿಕೆಗೆ ಮಾಡಿದೆ. ಆಮೇಲೆ ಮಧ್ಯ ಮಧ್ಯದಲ್ಲಿ ಮತ್ತೆ ಯಾಕೆ thirty acres at a time ಮಾಡೋಣ ಅಂತೇಳಿ ಸ್ವಲ್ಪ ಮಾಡಿ ಸ್ವಲ್ಪ ಮಾಡಿ ಅಂತ ಎಲ್ಲರೂ ರೆಕಮೆಂಡ್ ಮಾಡ್ತಿದ್ರು. ಇಲ್ಲ, ನಾನು ಮಾಡಿದ್ರೆ ಒಂದು ಸರಿ ಕೈ ಹಾಕ್ತಾರೆ ಹಿಂದೆ ಹೋಗಲ್ಲ, ಪೂರ್ತಿ ಮಾಡಿದ್ರೆ
ಪೂರ್ತಿ ಮಾಡಬೇಕು ಅಂತ. ಸೊ ಟೋಟಲ್ ನಿಮ್ಮ Nimishamba estate thirty acres completely one ಶಾಟಲ್ಲಿ ನೀವು ಇಂಪ್ಲಿಮೆಂಟ್ ಮಾಡಿದ್ರಿ.
ಇಂಪ್ಲಿಮೆಂಟ್ ಮಾಡಿದೆ ನಾನು.
ಎಕ್ಸಲೆಂಟ್.
ಹಾಗಾಗಿ ಅಲ್ಲಿಂದ ಹಿಡಿದಿದ್ದು ನಾನೀಗ ಹಿಂದೆ ನೋಡಲೇ ಇಲ್ಲ, ಮಾಡ್ಕೊಂಡು still I am going further and ಆ result I am getting ನಾವು ಈ ವರ್ಷ, No regrets
Right, excellent. And no no regrets. You are in fact happy that you did this.
of course. ಹಾಗಾಗಿ
So oil palm ಬಗ್ಗೆ ಸ್ಪೆಸಿಫಿಕ್ ಆಗಿ ನಿಮ್ಮ ಎಕ್ಸ್ಪೀರಿಯನ್ಸ್ ಏನು?
ಇಲ್ಲಿ ನಾನು ಮೊದಲು ಕೆಮಿಕಲ್ ಹಾಕ್ತಿದ್ದಾಗ ನನಗೆ ವರ್ಷದಲ್ಲಿ ಒಂದು ಹೈ ಈಲ್ಡಿಂಗ್ ಬರ್ತಿದ್ದು ಅಂದರೆ ಒಂದು three to four months highest yield ಬರ್ತಿತ್ತು.
ಹ್ಞೂ ಅಂದರೆ ಹನ್ನೆರಡು ತಿಂಗಳಲ್ಲಿ ನಾಲ್ಕು ತಿಂಗಳು ಹೈ ಈಲ್ಡ್ ಬರ್ತಾ ಇತ್ತು.
ಒಂದು ಜನವರಿ ಹನ್ನೆರಡು ಜನವರಿಯಿಂದ ಹಿಡಿದು ಮಾರ್ಚ್ ಒಳಗೆ ಹೈಯೆಸ್ಟ್ ಬಂದುಬಿಡ್ತಿತ್ತು. ಆಮೇಲೆ ಗ್ಯಾಪ್, ನೋ ಹಾರ್ವೆಸ್ಟಿಂಗ್ ಹೊಡ್ತಾ ಇಲ್ಲ.
ರೈಟ್.
ಈಗ ನನಗೆ ಆ್ಯಾವ್ರೇಜಾಗಿ ಪ್ರತಿ ತಿಂಗಳು ಈಲ್ಡ್ ಆ್ಯಾವ್ರೇಜ್ ಈಲ್ಡ್ ಬರ್ತಾ ಇದೆ. ಒಂದೊಂದು ಮರದಲ್ಲಿ ಏಳು ಎಂಟು ಗೊನೆಗಳು ಸೆಟ್ ಆಗಿದೆ. ಈಗ ನೆಕ್ಸ್ಟ್ ಹೊರಡ್ತಾನೆ ಇದೆ, ಫರ್ದರ್ ಬರ್ತಾ ಇದೆ.
ಹಾಂ ಹ್ಞೂ ಹ್ಞೂ
ಹಾಗಾಗಿ ನನಗೆ ಅದ್ರಲ್ಲಿ ಕಾನ್ಸ್ಟೆಂಟ್ ಈಲ್ಡ್ ಬರ್ತಾ ಇದೆ. ಒಂದು ಆ್ಯಾವ್ರೇಜ್ ಫಾರ್ಟ್ ನೈಟ್ ಅಂದರೆ ಹದಿನೈದು ದಿವಸಕ್ಕೊಂದು ಎರಡರಿಂದ ಮೂರು ಟನ್ ಆ್ಯಾವ್ರೇಜ್ ಹಣ್ಣು ಬರ್ತಾ ಇದೆ.
ಅಚ್ಚಾ.
ಆ್ಯಾವ್ರೇಜ್ ಒಂದು six tons in a month monthly income ಆಯಿತು ನನಗೆ.
ಹ್ಞೂ ರೈಟ್. ಈಗ ನಾನು ಆ, ಈಗ ನೀವು ಹೇಳಿದ್ರಿ six tons in a month ನಿಮಗೆ ಆವ್ರೇಜ್ ಈಲ್ಡ್ ಬರ್ತಾ ಇದೆ ಅಂತ.
ಹಾಂ,
ಮುಂಚೆ ವರ್ಷದ ಆವ್ರೇಜ್ ತಗೊಂಡ್ರೆ ಮಂತ್ಲಿ ಎಷ್ಟು ಟನ್ಸ್ ಬರ್ತಾ ಇತ್ತು?
ಆವಾಗೊಂದು ತರ್ಟಿ ಟನ್ಸ್ ಆ್ಯಾವ್ರೇಜ್ ಬರ್ತಿತ್ತು, ಅ, ಕಮ್ಮಿ, ಒಂದು ಸಾವಿರದ ಐನೂರು ಇಂದ ಎರಡು ಸಾವಿರ ಮೂರು ಸಾವಿರ ಕೆ ಜಿ ಬರ್ತಿತ್ತು.
ಅಂದರೆ ಅಂದರೆ ಒಂದೂವರೆ ಟನ್ನು ಎರಡು ಟನ್ ಬರ್ತಾ ಇದ್ದಿದ್ದು ಅಥವಾ ಮೂರು ಟನ್ ಬರ್ತಾ ಇತ್ತು ಅಂತ ಹೇಳ್ತೀರಾ.
ಹೌದು, ಅಷ್ಟು ಈಗ ಇನ್ಕ್ರೀಸ್ ಆಗಿದೆ. ಹೌದು ಹೌದು,
ಇವಾಗ ಸಿಕ್ಸ್ ಟನ್ಗೆ ಜಂಪ್ ಆಗಿದೆ ಅಂತ ಹೇಳ್ತೀರಾ.
ಜಂಪ್ ಆಗಿದೆ, ಆ್ಯಾವ್ರೇಜ್ ಈಲ್ಡ್ ಬರ್ತಾ ಇದೆ. ಕೆಲವರು ನಮ್ಮ ಬರ್ತಾ ಇದೆ.
Average and ಸಿಕ್ಸ್ ಟನ್ ಆವ್ರೇಜ್ ಬರ್ತಾ ಇದೆ ನಿಮ್ಗೆ.
ಮತ್ತು ನಮ್ಮ ನೈಬರ್ಸು ಕೆಲವರು ಹಾಕಿದ್ದಾರೆ, ಅವ್ರದ್ದು ಟೈಮ್ ಅಣ್ಣ ಅವರು ಸ್ಟಿಲ್ ಗೋಯಿಂಗ್ ವಿತ್ ಕೆಮಿಕಲ್ ಅವರು ಕಾ
ಸೊ that ಮೀನ್ಸ್ ನಿಮ್ಮ ಒಂದು ಪಾಮ್ನ ಆಯಿಲ್ ಪಾಮ್ನ ಪ್ರೊಡಕ್ಷನ್ನು ನೀವು ಡಬಲ್ ಮಾಡಿದ್ದೀರಾ ಅಂತ ಹೇಳ್ತಾ ಇದ್ದೀರಾ ಎಫೆಕ್ಟಿವ್ ಆಗಿ.
ಅಫ್ಕೋರ್ಸ್ ಖಂಡಿತ ಖಂಡಿತ ಮಾಡಿದ್ದೀನಿ.
ಹಾಂ, you have literally doubled your oil palm production and by reducing the cost.
ಹೌದು, Cost.
Okay,
ಮತ್ತು ಮರಗಳು ಅಷ್ಟೇ, ಗರಿಗಳು ತುಂಬ ಉದ್ದ ಬಂದಿದೆ.
ಹಾಂ ಹಾಂ
ಮತ್ತು ಹಣ್ಣು ಸೈಜ್ ಎಲ್ಲ ಆಟೋಮೆಟಿಕ್ ಗ್ರ್ಯಾಜುವಲ್ ಇನ್ಕ್ರೀಸ್ ಆಗ್ತಾ ಇದೆ.
ಹಾಂ
ಆ ಕ್ವಾಂಟಿಟಿ ನನಗೆ ಅಷ್ಟು ವಿತ್ ಕೆಮಿಕಲ್ ಯೂಸ್ ಮಾಡದೆ ಬರ್ತಿದೆ ಅಂದರೆ it is a miracle. Organical ಅಷ್ಟು ಶಕ್ತಿ ಇದೆ ಅಂತ ನಾನು ಅದನ್ನೇ ಅದು that is a basic.
precisely.
ಅವರು ಹೇಳ್ತಾರಲ್ಲ ಉಲ್ನಾಚೆಗೌಡರು ನಮಗೆ, ಅದಕ್ಕೆ ನಾವು what we are feeding them is only ತ್ಯಾಜ್ಯಗಳು.
ಹ್ಞೂ
ನಾವು ಏನು ಅದರಿಂದ ಬರುತ್ತೋ ಅದನ್ನು ಬುಡಕ್ಕೆ ಹಾಕಿದ್ರೆ ಸಾಕು, ಅದೇ ಫುಡ್ ನಿಮಗೆ.
ಸೊ ಹಾಂ, ಮೇಲಿಂದ ಬೀಳೋದು ಅಲ್ಲೇ ಬಿಡ್ತಾ ಇದ್ದೀರಾ.
ಬ ಅದೇ ಅಲ್ಲೇ ಬಿಡ್ತಿದ್ದೀವಿ ನಾವು, ಅದು ಮಲ್ಚ್ ಆಗುತ್ತೆ, ಪ್ಲಸ್ ಫುಡ್ ಆಗುತ್ತೆ. ನೆಕ್ಸ್ಟು micro ಆರ್ಗನಿಸಮ್ಗೆ ಅದೇ ಫುಡ್ ಅಂತ ಹೇಳಿ ಮಾಡಿದ್ರಲ್ಲ.
Right
ಇದು ನಾವು ಮುಂಚೆ ಎಲ್ಲ ನಮ್ಮ ತೋಟದಲ್ಲಿ ಯಾವಾಗಲೂ ಗ್ರಾಮಾಕ್ಷ ಹೊಡೆಯೋದು, ಬ ತೋಟ ಕ್ಲೀನ್ ಇಟ್ಕೊಬೇಕಂದ್ರೆ ವೀಡ್ ಹಂಡ್ರೆಡ್ ಪರ್ಸೆಂಟ್ ವೀಡ್ ತೆಗೆದು ಮೇಂಟೈನ್ ಮಾಡ್ತಿದ್ವಿ.
right,
ಆವಾಗ ನಾವು ಸ್ಕಫ್ಲಿಂಗ್ ಮಾಡ್ತಿದ್ವಿ, ಸಾಯಿಲ್ ಡಿಸ್ಟರ್ಬ್ ಮಾಡ್ತಿದ್ವಿ. ಈಗ ಅದೆಲ್ಲ zero cultivation, no ploughing, nothing, ಅಷ್ಟೇ ಹಂಗೆ ಮಾಡ್ತಿದ್ವಿ.
nothing at all. Very very nice. So ಇಲ್ಲಿ ಈ ಹಕ್ಕಿಗಳ ಚಿಲಿಪಿಲಿ ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಹಾಂ ನೋಡಿ, ಡೀರ್ಸ್ ಅದೇ, ಪ್ಲೆಂಟಿ ಆಫ್ ಡೀರ್ಸ್ ಅದೇ.
ಹಾಂ
ಮತ್ತು ಈ ಮಂಗಗಳುಂಟು ಸಿಕ್ಕಾಪಟ್ಟೆ.
ಹಾಂ, ಮಂಗಗಳಿದೆ.
ಫೋಲ್ ಇಯರ್ ನನಗೆ ಅಲ್ಲದೆ ಸಾಮಾಜಿಕ ನ್ಯಾಯ ಅಂತ ಹೇಳ್ತಾರಲ್ಲ ಆ ಥರ, I am feeding my animals of forest.
ಹಾಂ, also ಹಾಂ, ಜೊತೆಗೆ ಸೋ ಮೆನಿ.
ಅದು ಕೊಟ್ಟು ನನಗೂ ಬರ್ತಾ ಇದೆ ಪೋರ್ಷನ್ ಅಂತೇಳಿ.
ಹೌದು,
ಹಾಗಾಗಿ ಮತ್ತು ಬರ್ಡ್ಸ್ ಯಾವ ಥರ ಬೇಕು ಹೇಳಿ ನಿಮಗೆ, ಎಲ್ಲ ಹಂಡ್ರೆಡ್ಸ್ ತೌಸಂಡ್ಸ್ ಇದೆ.
ಆಮೇಲೆ ಬರ್ಡ್ ಎಲ್ಲ ಥರ ಬರ್ಡ್. ಹಾಂ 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 ಹಾಂ
ಅದು ಬೆಳಗ್ಗೆ ಬಂದು it it ಅದು got some time table, early morning ಇಷ್ಟೊತ್ತಿಗೆ ಬರಬೇಕು ಅಂಥೇಳಿ.
ಹಾಂ ಹಾಂ ಹಾಂ
ಒಂದು ಬರ್ತದೆ ಒಂದು ಏಳುವರೆ ಎಂಟು ಗಂಟೆ ಬರ್ತದೆ, ಒಂಬತ್ತುವರೆ ಬರ್ತದೆ. ಇವತ್ತೇನೋ ಒಂದು ಹನ್ನೊಂದು ಗಂಟೆ ಮೇಲೆ they are roaming.
sound ಸಿಕ್ಕಾಪಟ್ಟೆ ಈಗಲೂ.
ಈಗ ಮೈನಾ ಉಂಟು ಇಲ್ಲಿ, ಪ್ಯಾರೆಟ್ಸ್ ಇದೆ, ಅದನ್ನು ನೋಡಲಿಕ್ಕೆ ಒಂದು ಆನಂದವಾಗುತ್ತೆ.
ಹಾಂ ಅಲ್ಲ, ಹಾಂ
ಆ್ಯಕ್ಚುಲಿ ಮಲೆನಾಡಲ್ಲಿ ನಾವು ಎಲ್ಲ ಥರ ಒಂದು ಇದಕ್ಕೂ ಒಂದು ಆಶ್ರಯ ಕೊಟ್ಟಂಗಿದೆ.
ಹೌದು,
ಈ ಆರ್ಗ್ಯಾನಿಕ್ಕಿಂದ ಎಲ್ಲದಕ್ಕೂ even what we are multiplying microbes, micro organisms ಜೊತೆಗೆ ಈ ಬೇರೆ ಪ್ರಾಣಿಗಳಿಗೂ ಒಂದು ಎಂಕರೇಜ್ ಮಾಡ್ದಂಗೆ ಆಗಿದೆ.
ಹಾಂ
ಅದ್ರ ಬಗ್ಗೆ ನಮಗೂ ಈ ಒಂದು one of the best place in India is Chikkamagaluru in pollution. ಇದರಲ್ಲಿ ಲೋಯೆಸ್ಟ್ ಇದೆ, best area first place second place ಬಂದಿದೆ ಈಗ ಚಿಕ್ಕಮಗಳೂರು ಜಿಲ್ಲೆಗೆ.
ಹೌದು, ಪೊಲ್ಯೂಷನ್ನಲ್ಲಿ ಮಿನಿಮಮ್ ಲೋಯೆಸ್ಟ್ ಇರೋದು ಚಿಕ್ಕಮಗಳೂರು. ಹಾಂ ಹೌದು,
ಅಂಥದ್ದಲ್ಲಿ ಅಂಥ ಒಂದು ಪುಣ್ಯ ಸ್ಥಳದಲ್ಲಿ ನಾವು ಇದೀವಿ ಅಂದರೆ ಅದಕ್ಕಿಂತ ಅದೃಷ್ಟ ನಾವು ಏನು ಮಾಡಿಲ್ಲ ಅಂತ ಕಾಣುತ್ತೆ.
ಮಾಡಿಲ್ಲ ಅಲ್ವಾ?
We are ಲಕ್ಕಿ.
ಜೊತೆಗೆ ಇಲ್ಲಿ ಏನು ಅಂತಂದ್ರೆ ನಾವು ಹೇಳೋದು ಅದೇನೆ, ನಾವು ಸಾಯಿಲ್ ಈಕಾಲಜಿ ಮಾತ್ರ ಅಲ್ಲ, ಇವನ್ ಸಾಯಿಲ್ ಇಂದ ಮೇಲ್ಗಡೆ ಇರ್ತಕ್ಕಂಥ ಈಕೋ ಸಿಸ್ಟಮ್ ಇದೆಯಲ್ಲ ಅದನ್ನು ಕೂಡ ನಾವು ಈ ಮೂಲಕ ಬ್ಯಾಲೆನ್ಸ್ ಮಾಡ್ತೀವಿ ನಾವು.
ಹೌದು, ಬ್ಯಾಲೆನ್ಸ್ ಮಾಡಿದ್ವಿ, ಮಾಡ್ತಾಯಿದ್ದೀವಿ.
ಯಾಕೆಂತಂದ್ರೆ ಒಂದು ಒಳ್ಳೆ ಅಟ್ಮಾಸ್ಫಿಯರ್ ಇದ್ದಾಗಲೇನೆ ಎಲ್ಲ ಥರದ ಪಶು ಪಕ್ಷಿ ಪ್ರಾಣಿಗಳು ಅಲ್ಲಿ ಬರ್ತಕ್ಕಂಥದ್ದು.
ಹೌದು ಹೌದು ಹೌದು
ಯಾಕೆಂತಂದ್ರೆ ಅದೇ ಅದಕ್ಕೆ ಇದು ಅದನ್ನ ರಿಪೆಲ್ ಮಾಡುವಂಥ ಒಂದು ವಾತಾವರಣ ಇದ್ದಾಗ ಅವುಗಳು ಬರೋದಿಲ್ಲ.
ಹೌದು ಹೌದು ಹಾಗಾಗಿ
ಸೊ ಅದಕ್ಕೆ ನೀವು ಹೇಳ್ತಾ ಇರೋ ಮಾತು ಸಾಕ್ಷಿಯಾಗಿದೆ.
ಸಾಕ್ಷಿಯಾಗಿದೆ, ಖಂಡಿತ ಖಂಡಿತ. ಹಾಗಾಗಿ ಎಲ್ಲ ತುಂಬ ಆಶ್ಚರ್ಯ ಆಗುತ್ತೆ, ಈ ಥರ ಮಾಡ್ಬೋದು.
ಹಾ,
ಮತ್ತು ಗ್ರೀನಿಶ್ ಎವ್ರಿವೇರ್. ನನಗೆ ಅದೇ ಕೆಮಿಕಲ್ ಕೊಟ್ಟಾಗ ಒಂದು ಕಡೆ ಯೆಲ್ಲೋಯಿಶ್ ಆಗಿರೋದು, ಗ್ರೋತ್ ಇಲ್ಲ ಎಲ್ಲ ನೋಡ್ತಿದ್ದೆ. ಈಗ ಆ್ಯಾವ್ರೇಜ್ ಗ್ರೀನಿಶ್ ಎಲ್ಲ ಕಡೆ ನೋಡ್ತಿದ್ದೀನಿ, ಕಾಣಿಸ್ತಾ ಇದೆ.
ಎಲ್ಲ ಕಡೆ ಹಸಿರು ಕಾಣಿಸ್ತಾ ಇದೆ ನಿಮ್ಗೆ.
ಬಟ್ ಪ್ಲ್ಯಾಂಟ್ ವಿಗರ್ ಮಾತ್ರ ನನಗೆ ರೂಟ್ ಝೋನ್ ಹೆಂಗೆ ಡೆವಲಪ್ ಆಗುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
Right right right.
ನನ್ನ ನನ್ನ ಅಸಂಪ್ಷನ್ ಇಷ್ಟೇ, ನನ್ನ
ಸೊ ಎಲ್ಲ ರೈತರು ತಿಳ್ಕೊಬೇಕಾಗಿರೋದು ಮೊದಲು ರೂಟ್ ಡೆವಲಪ್ಮೆಂಟ್ ಕಡೆಗೆ ಫೋಕಸ್ ಮಾಡಿ,
ಗಮನ ಕೊಡಬೇಕು. ಹೌದು, ಅದು ಮುಖ್ಯ. ಅದು ಆಟೋಮೆಟಿಕ್ ಗಿಡ ಬಂದೇ ಬರುತ್ತೆ ಮೇಲೆ.
ಮುಂದೆ ಬರುತ್ತೆ.
ನಾವು ರೂಟ್ ಬಿಟ್ಟು ನಾವು ಎಲೆ ಚುಕ್ಕಿ ಬಂತು, ಹಳದಿ ಎಲೆ ಬಂತು ಅಂತ ಹೇಳಿ ನಾವು ಬುಡ ಏನಾಗಿದೆ ಅಂತ ಯಾರೂ ಯೋಚನೆ ಮಾಡೋದಿಲ್ಲ.
ಬರೀ ಮಾಡ್ತಾ ಇಲ್ಲ,
ಅದೇ ಮೇನ್ ಪ್ರಾಬ್ಲಮ್ ಬಂದಿರೋದು. ಅದಕ್ಕೆ ಒಂದು ಟ್ರೀಟ್ಮೆಂಟ್ ಮೇಲಿಂದ ಒಂದು ಸೂಪರ್ಫಿಷಿಯಲ್ ಟ್ರೀಟ್ಮೆಂಟ್ ಕೊಟ್ಟು ಇದು ಮಾಡಿ ಅದನ್ನು ಅಪ್ಲೈ ಮಾಡಿ ಅಂತೇಳಿ ಸಬ್ಸಿಡಿ ಕೊಟ್ಟು ಅವ್ರಿಗೆ ಮಾಡಿ ತಾತ್ಕಾಲಿಕವಾಗಿ ಒಂದು ಪರಿಹಾರ ಅಷ್ಟೇ, ಪರ್ಮನೆಂಟ್ ಸೊಲ್ಯೂಷನ್ ಯಾರೂ ಕೊಟ್ಟಿಲ್ಲ.
ಬರೀ ತಾತ್ಕಾಲಿಕವಾಗಿ ಅಷ್ಟೇನೆ. ಅಲ್ಲ ಅಲ್ಲ.
ಹಾಗಾಗಿ ಇದು ಈ ಆರ್ಗ್ಯಾನಿಕಲ್ಲಿ ನಮಗೆ ಸೊಲ್ಯೂಷನ್ ಸಿಗ್ತಾ ಇದೆ ಅಂತ ನಾನು ಅಂದ್ಕೊಂಡು ಹೋಗ್ತಾ ಇದ್ದೀನಿ. ನಾನು satisfied, excellent actually.
So far it has been excellent, very nice, very nice. ಬನ್ನಿ ಸರ್.
ಹಾಗಾಗಿ ಚೆನ್ನಾಗಿ ಇದೆ. ಈ ಥರ ಡ್ರೂಪಿಂಗ್ ಬರುತ್ತೆ.
ಹ್ಞೂ,
ನನಗೆ ಕೆಮಿಕಲ್ ಹಾಕಿದಾಗ ಈ ಥರ ಡ್ರೂಪ್ ಬರ್ತಿರ್ಲಿಲ್ಲ.
ಬರ್ತಿರ್ಲಿಲ್ಲ.
Bunches used to go straight, stiffness ಇರ್ತಿತ್ತು ಅದು.
ಹಾಂ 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 ಹಾಂ.
ಈಗ ಡ್ರೂಪಿಂಗ್, ಹೌದು, drooping down, ಹೌದು ಹೌದು.
ಸೊ ಇವಾಗ ಆ ತೂಕಕ್ಕೆ ಎಲ್ಲ it is drooping down because it is not able to sustain the weight ಅಲ್ಲ.
ಹಾಗಾಗಿ ಮತ್ತು ಇದು ಫ್ಲೆಕ್ಸಿಬಲ್ ಆಗುತ್ತೆ ತುಂಬ.
ಕಾಫಿ not you can see. ಹೌದು, ಹಾಂ,
ಅದರಲ್ಲಿ ಫೈಬರ್ ಕಂಟೆಂಟ್
ಫೈಬರ್ ಕಂಟೆಂಟ್ ಜಾಸ್ತಿ ಆಗುತ್ತೆ, ಸೊ ಫ್ಲೆಕ್ಸಿಬಲ್ ಬರುತ್ತೆ,
ಜಾಸ್ತಿ ಆಗುತ್ತೆ ಮತ್ತು ಫ್ಲೆಕ್ಸಿಬಲ್ ಬರುತ್ತೆ. ಮತ್ತು ಡ್ರೂಪ್ ಆದರೆ ನಮಗೆ ಸರ್ಫೇಸ್ ಏರಿಯಾದಲ್ಲಿ ಸರ್ಫೇಸ್ ಏರಿಯಾದಲ್ಲಿ ಜಾಸ್ತಿ ಕ್ರಾಪ್ ಕ್ರಾಪ್ ಬೆಳಿಬೋದು.
ಕಟ್ ಆಗಲ್ಲ. ಹೌದು,
ಆ ಒಂದು ಶೇಪ್ ತುಂಬ ಚೆನ್ನಾಗಿ ಬರ್ತಾ ಇದೆ ಇಲ್ಲಿ. But I not given any chemical, still it is ಆ ಥರ ಒಂದು ಕ್ಯಾರೆಕ್ಟರ್ ಬರ್ತಾ ಇದೆ ಅಂದರೆ I am really happy with that condition.
ಅದರಲ್ಲೆಲ್ಲ ನೋಡಿ ತುಂಬ ಚೆನ್ನಾಗಿದೆ ಸೆಟ್ಟಿಂಗ್, ಅದರಲ್ಲೆಲ್ಲ ಬ್ಯೂಟಿಫುಲ್ ಆಗಿದೆ ಸೆಟ್ಟಿಂಗ್ ಎಷ್ಟಿದೆ
ಅದ್ರಲ್ಲಿ ಕ್ರಾಪ್ ನೋಡಿ ಅಲ್ಲಿ. ಮತ್ತು ನೆಕ್ಸ್ಟ್ ಇಯರ್ ವುಡ್ ನೋಡಿ, ಅದು ಅದ್ರ ಈಕ್ವಲೆಂಟಾಗಿ ಬರ್ತಾ ಇದೆ.
ಬರ್ತಾ ಇದೆ.
ನನಗೆ ಕ್ರಾಪ್ ಮಾತ್ರ ಫುಡ್ ಹೋಗ್ತಾಯಿಲ್ಲ, even for the next year wood also it is. ನನಗೆ ಎಲ್ಲಿ ನಾನು ಕೆಮಿಕಲ್ ಕೊಟ್ಟೇ ಇಲ್ಲ, ಅದು ಆದರೂ ಹೆಂಗೆ ಬರ್ತಾಯಿದೆ ಅಂತ ನನಗೂ ಆಶ್ಚರ್ಯ, ಅದು ಭಾರಿ ಆಶ್ಚರ್ಯ ಆಗುತ್ತೆ ನೋಡಿದ್ರೆ.
Already it is preparing the plant. ಅದೇ
ಮತ್ತು ಇದೆಲ್ಲ ಪೆಪ್ಪರ್ ಎಲ್ಲ ಚೆನ್ನಾಗಿದೆ.
ಹಾಂ, ಪೆಪ್ಪರು.
ಲಾಸ್ಟ್ ಇಯರ್ ಮಾಡ್ತಾಯಿದ್ದೀನಿ ಇಂಟರ್ ಕ್ರಾಪ್ ಎಲ್ಲ.
ನಾವು ಯಾವಾಗ ಮಾನೋಕ್ರಾಪಿಂಗ್ ಹೋಗ್ತೀವೋ ಸರ್, ಆ ಪ್ಲ್ಯಾಂಟ್ಗೆ ಏನು ಡಿಸೀಸ್ ರೆಸಿಸ್ಟೆನ್ಸ್ ಇದೆಯಲ್ಲ ಅದು ತುಂಬ ಡ್ರಾಪ್ ಆಗಿಬಿಡುತ್ತೆ.
ಹೌದು ಹೌದು ಹೌದು, Okay okay, ಹಾಗಾಗಿ ನನಗೆ
ರೆಸಿಸ್ಟೆನ್ಸೇ ಇರೋದಿಲ್ಲ, ಬೇಗ ಡಿಸೀಸ್ ಅಟ್ಯಾಕ್ಸ್ ಆಗೋಗುತ್ತೆ.
ಓಕೆ ಓಕೆ
ಅದಕ್ಕೆ ಮಿಶ್ರ ಬೆಳೆ ಅಂತ ನಮ್ಮ ಡಾಕ್ಟರ್ ಹುಲ್ನಾಚೇಗೌಡರು ಹೇಳ್ತಾನೆ ಇರ್ತಾರೆ, ಏಕ ಬೆಳೆ ಪದ್ಧತಿ ಮಾಡಬೇಡಿ, ಮಿಶ್ರ ಬೆಳೆ ಮಾಡ್ಕೊಳ್ಳಿ.
ಹೌದು ಹೌದು
ಯಾಕೆಂತಂದ್ರೆ ಮಿಶ್ರ ಬೆಳೆನಲ್ಲಿ ಒಂದು ಗಿಡದಿಂದ ಇನ್ನೊಂದಕ್ಕೆ ಬಲ ಬರುತ್ತೆ, ಈ ಗಿಡದಿಂದ ಇನ್ನೊಂದು ಪೂರಕ ಬೆಳೆಗಳನ್ನ ನಾವು ಹಾಕಿದಾಗ ಒಂದು ಇನ್ನೊಂದನ್ನ ಕಾಪಾಡ್ತಾ ಇರುತ್ತೆ, ಡಿಸೀಸ್ ರೆಸಿಸ್ಟೆನ್ಸ್ ಇನ್ಕ್ರೀಸ್ ಆಗುತ್ತೆ,
ಹೌದು ಹೌದು ಹೌದು. ಈಗ ನನಗೆ ಕಾಫಿಗೆ ಶೇಡ್ ಬೇಕು, ನನಗೆ ಆಯಿಲ್ ಪಾಮಿಂದ ಶೇಡ್ ಕೊಡ್ತಾ ಇದೆ.
ಕೊಡ್ತಾ ಇದೆ.
ಪ್ಲಸ್ ನಾನು ಅದನ್ನು ಕಂಟ್ರೋಲ್ ಮಾಡ್ತಿದ್ದೀನಿ. ಎಕ್ಸಸ್ ಇದ್ದರೆ ಸ್ವಲ್ಪ ಪ್ಲೇಸಿಂಗ್ ಸ್ವಲ್ಪ ದೂರ ದೂರ ಮಾಡಿ, ಸನ್ಲೈಟ್ ಇಂಟೆನ್ಸಿಟಿ ಬೇಕೇ ಬೇಕಾಗುತ್ತೆ, ಎಲ್ಲ ಬೇಕಾದ್ರೆ ಅದನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ನಾನು ಮಾಡ್ತಾಯಿದ್ದೀನಿ.
ಅದರಂತೆ ಎರಡೂ ಬೇಕು, ಒಂದು ಸಿಕ್ಸ್ಟಿ ಫಾರ್ಟಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು.
ಹಾಗಾಗಿ I am getting multiple ಕ್ರಾಪ್ಸಲ್ಲಿ multiple yield ಬರ್ತಾಯಿದೆ, ನನಗೆ ಮಲ್ಟಿಪಲ್ ಇನ್ಕಮ್ ಬರ್ತಾಯಿದೆ.
ಹೌದು,
ಹಾಗೆ ಇರಬೇಕಾದ್ರೆ ಒಂದೇ ಕ್ರಾಪ್ ಹೋಗೋ ಬದಲು ಮಾನೋ ಕ್ರಾಪ್ಗಿಂತ ಇದು ಒಳ್ಳೆಯದು. ನಾನು ವ್ಯಾಲೀಸಲ್ಲೆಲ್ಲ ನಾನು ಅರೆಕ ಹಾಕಿದ್ದೀನಿ.
ಆಲ್ವೇಸ್ ನೈಸ್.
ಇಲ್ಲಿ ನಾನು ಕಾಫಿ ಮಧ್ಯೆ oil palm with silver with silver pepper ಹಾಗೆ ಮಾಡಿದ್ದೀನಿ.
Pepper. ಸೊ ಪೆಪ್ಪರ್ ವಿಚಾರಕ್ಕೆ ಬಂದಾಗ what has been your experience?
Okay,
Pepper ನೀವು ಆವಾಗ ಹೇಳಿದ್ರಿ ಬೇರಲ್ಲಿ ಗಟ್ಟಿಯಾಗಿರ್ತಾ ಇತ್ತು, ಬುಡದಲ್ಲಿ ಬೇರೆ ಇರ್ತಕ್ಕಂಥ ಪ್ರದೇಶದಲ್ಲಿ, ಅದೆಲ್ಲ ಇವಾಗ ಲೂಸನ್ ಅಪ್ ಆಗಿಬಿಟ್ಟಿದೆ.
ಹೌದು. ಮೊದಲು ನಾನು ಎಷ್ಟು ಮ ಸ್ಪ್ರೇ ಮಾಡಿ ಅದಕ್ಕೆ ಸಿ ಒ ಸಿ ಟ್ರೀಟ್ಮೆಂಟ್ಸ್ ಎಲ್ಲ ಮಾಡ್ಕೊಂಡು ಏನಾರು ಮಾಡಿ ಬೆ ಆದ್ರೂ ವಿಲ್ಟ್, ಸ್ಲೋ ವಿಲ್ಟ್ ಇದೆಲ್ಲ ರೆಗ್ಯುಲರ್ ಬರ್ತಿತ್ತು.
ಹ್ಞೂ
ಈ ವರ್ಷ ನನಗೆ ಅದೆಲ್ಲ ಸ್ಟಾಪ್ ಆಗಿದೆ.
ಹ್ಞೂ ಹ್ಞೂ
ಮತ್ತು ಒಂದು ಬೋರ್ಡು ಒಂದು ಎರಡು ಮಾಡ್ತೀನಿ, ಸ್ಟಾರ್ಟಿಂಗಲ್ಲಿ ಒಂದು ಜೂನಲ್ಲಿ ಮಾಡ್ತೀನಿ, ಸೆಪ್ಟೆಂಬರ್ಲಿ ಒಂದು ಮಾಡಿದ್ರು ಮಾಡ್ತೀನಿ, ಇಲ್ಲದಿಲ್ಲ. ಬಟ್ ಕಂಡೀಷನ್ ಮೇಲೆ ಈ ವರ್ಷ ನಾನು ಮಾಡಲಿಲ್ಲ, ಅದು ಮಳೆ ಕಮ್ಮಿ ಅಲ್ಲ, ಹಾಗಾಗಿ ಒಂದು ಅವಾಗ ಮಾಡಲಿಲ್ಲ.
ಈ ವರ್ಷ ಮಾಡಿ ಸೊ ಅವಶ್ಯಕತೆ ಏನಿಲ್ಲ. ಅಡಿಕೆ ಅನುಭವ ಯಾಕೆಂತಂದರೆ
ಅಡಿಕೆ ಅನುಭವ ಏನಂದರೆ it requires more water. ಮತ್ತು ಒಂದು ಎರಡು ಮೂರು ತಿಂಗಳು ಡ್ರಾಟ್ ಬಂದುಬಿಟ್ರೆ ಮರನೇ ಉಳಿಯೋಲ್ಲ, ಸು ಸುಳಿನೇ ಹೋಗ್ಬಿಡುತ್ತೆ. ಆ ಥರ ಕಂಡೀಷನಲ್ಲಿ ಇತ್ತು ಇತ್ತು ಅಂದರೆ ಯೂಸಿಂಗ್ ಕೆಮಿಕಲ್ ಅಷ್ಟು.
ರೈಟ್ ಇತ್ತು. ಹಾಂ
ಯಾಕಂದರೆ ಸಾಯಿಲ್ ಮಾಯಿಶ್ಚರ್ ಮೇಂಟೈನ್ ಆಗ್ತಿರ್ಲಿಲ್ಲ.
ಹಾಂ ಹಾಂ ಅಂದರೆ ಇಲ್ಲ ಸಿಕ್ಕಾಪಟ್ಟೆ ವೆಟ್ಟು, ಇಲ್ಲ ಅಂತಂದರೆ ಸಿಕ್ಕಾಪಟ್ಟೆ ಡ್ರೈ.
ಈಗ ನಮಗೆ ಈಗ ಡ್ರೈ ಬೆಟ್ ಹಾಂ, ಹಾಗಾಗಿ ನನಗೆ ಬೆಸ್ಟ್ ಸೂಟಬಲ್ is ಕಾಫಿ ಮತ್ತು ಆಯಿಲ್ ಪಾಮ್ ಅಂತ ನಾನು ಅಂದ್ಕೊಂಡಿದ್ದೆ.
ಹಾಂ,
ಈಗ ಅಡಿಕೆನ ನಾನು ಇವತ್ತಿನ ಆರ್ಗ್ಯಾನಿಕ್ ಕಂಡೀಷನಲ್ಲಿ ನನಗೆ ಸ ರಿಟೆನ್ಷನ್ ಆಫ್ ಮಾಯಿಶ್ಚರ್ ನೋಡಿದ್ರೆ ಬುಡದಲ್ಲಿ ನಾನು ಎಂಥ ಡ್ರಾಟ್ ಇದ್ರೂ ಅಡಿಕೆ ಬೆಳೆಯಬಹುದು ಅಂತ ನನಗೆ ಅನಿಸ್ತಿದೆ ಈಗ ಕಾನ್ಸೆಪ್ಟ್.
ಆಯ್ತು.
ಆ ಕಾನ್ಸೆಪ್ಟ್ ಬಂದಿದ್ದೀನಿ.
ಹ್ಞೂ
But I am increasing my areca area as inter crop, not pure plantation.
ಹಿಂಗೆ ಆಚೆ fantastic. Pure plantation ಮಾಡ್ತಾ ಇಲ್ಲ, ಇಂಟರ್ ಕ್ರಾಪ್ ಆಗಿ ಅರೇಕಾನ ಹೆಚ್ಚಿಸ್ತಾ ಇದ್ದೀರಾ ಅಂದರೆ ಈಗ ನೀವು ಹೇಳ್ತಾ ಇರೋದು ಏನು ಅಂತಂದರೆ ಎಫೆಕ್ಟಿವ್ ಆಗಿ ಭೂಮಿ ಅರೇಕಾನ ಇನ್ನೂ ಹೆಚ್ಚು ಬಳಸೋದಕ್ಕೆ ಬೆಳೆಸೋದಕ್ಕೆ ತಯಾರಾಗಿದೆ ಅಂತ ಹೇಳ್ತಾ ಇದ್ದೀರಾ.
Inter crop ಮಾಡಿ ಹೆಚ್ಚಿಸ್ತಾ ಇದ್ದೀನಿ ಆ ಥರ. ಓಕೆ, ಹೌದು.
ಮುಂಚೆ ಇರಲಿಲ್ಲ ಈ ಒಂದು ಪರಿಸ್ಥಿತಿ, ಇರಲಿಲ್ಲ ಮುಂಚೆ.
ಇರಲಿಲ್ಲ ಇರಲಿಲ್ಲ ಇರಲಿಲ್ಲ.
ಇವಾಗ ಈ ಒಂದು ಕೆಮಿಕಲ್ಲಿಂದ ಬಂದ ಮೇಲೆ ಡಾಕ್ಟರ್ ಸಾಯಿಲ್ನ ಅಳವಡಿಸ್ಕೊಂಡ ಮೇಲೆ ಈ ಒಂದು ಬದಲಾವಣೆ.
ಆರ್ಗ್ಯಾನಿಕ್ ಬಂದ ಮೇಲೆ ಹಾಂ, ಹೌದು ಹೌದು
ಸರ್, ನೀವಲ್ಲದೆ ನಿಮ್ಮ ಜೊತೆಗೆ ಯಾರ್ಯಾರು ಕೃಷಿನಲ್ಲಿ ತೊಡಗಿಸ್ಕೊಂಡಿದ್ದಾರೆ? ಸೊ ಎರಡನೇ ಜನ್ರೇಷನ್ ಅಂತ ಹೇಳಿದ್ರಿ ನೀವು.
ಹೌದು. ನಾನು ಆ್ಯಕ್ಚುಲಿ ಎಸ್
ಸೊ ನೆಕ್ಸ್ಟ್ ಇನ್ನು ನಿಮ್ಮ
ಫಸ್ಟ್ ನಮ್ಮ ಫಾದರು, ಅದಾದಮೇಲೆ ನಮ್ಮ ನಾನು ನಮ್ಮ ಬ್ರದರ್ ಸೆಕೆಂಡ್ ಜನ್ರೇಷನ್.
ನೀವು ಸೆಕೆಂಡ್ ಜನ್ರೇಷನ್ನು. ಹ್ಞೂ
ಅದಾದಮೇಲೆ ನನ್ನ ಇಬ್ಬರು ಸನ್ಸ್ ಇದೆ, ಶಿವಪ್ರಸಾದ್, ನಾಗಾರ್ಜುನ್ ಅಂತ ಇಬ್ಬರು ಇದ್ದಾರೆ.
ಹಾಂ,
But they completed their business management course ಮಾಡಿ he work outside ಒಂದು five six years he has taken ಕೆಲಸ ಮಾಡಿ ಎಕ್ಸ್ಪೀರಿಯನ್ಸ್ ತೊಗೊಂಡಿದ್ದಾರೆ.
ಕೆಲಸ ಮಾಡಿದ್ದಾರೆ ಬೇರೆ ಕಡೆ. ಹಾಂ
ಬಟ್ ಆಮೇಲೆ ನಾ ಈ ಕೋವಿಡ್ ಲಾಕ್ಡೌನ್ ಟೈಮಲ್ಲಿ they work with me and work from home ಮಾಡಿದ್ರು ಅವರು.
ಹ್ಮ್
ಮತ್ತು ಇದ್ರದ್ದು ಒಂದು ಕಮಿಟ್ಮೆಂಟ್ ಇದೆಲ್ಲ ನೋಡಿ they are very much interested.
ಹಾಂ
ಅದು ಹಾಗಾಗಿ ಅವರು they are join with me.
ಅಂದರೆ ಈಗ ಪೂರ್ತಿ ಎಲ್ಲದನ್ನು ಬಿಟ್ಟು ಕೃಷಿನೇ ಮಾಡಬೇಕು ಅಂತ ನಿರ್ಧಾರ ಮಾಡಿ ಬಂದಿದ್ದಾರೆ.
ಕೃಷಿನೇ ಮಾಡಿ ಇದರಲ್ಲಿ ಮಾಡಿ ಇದೊಂದು ನಮಗೆ ಒಂದು ಉಂಟು ಅಂತ ಹೇಳಿ ಅವರು ಇದರಲ್ಲಿ ಬಂದು ಫೀಲ್ಡಲ್ಲಿ ಧುಮುಕಿದ್ದಾರೆ ಅವ್ರನ್ನ ಆಗಿದೆ.
ಅವರು ಮನವರಿಕೆ ಆಗಿದೆ.
But we are very much interested. ನನಗಿಂತ ಜಾಸ್ತಿ ಕಮಿಟ್ ಆಗಿದ್ದಾರೆ ಇದರಲ್ಲಿ, ಮಾಡ್ತಿದ್ದಾರೆ, ಇದ್ರಲ್ಲಿ ಬಂದಿದ್ದಾರೆ.
ವೆರಿ ನೈಸ್. ಅಂದರೆ ಈಗ ಮೂರನೇ ಪೀಳಿಗೆ ಇವಾಗ ಕೃಷಿನಲ್ಲಿ. We would like to have some inputs from your son also. Can we just have a we can talk to him?
ಹಾಂ, let it call let
Yeah, okay.
Shivaprasad ಇದೆ, ಶಿವ Shiva.
Shivaprasad, ನಮಸ್ಕಾರ ಶಿವಪ್ರಸಾದ್.
ನಮಸ್ತೆ ಸರ್.
ಭಾಳ ಖುಷಿ ಆಯಿತು ನಿಮ್ಮ ಬಗ್ಗೆ ನಿಮ್ಮ ತಂದೆಯವರಿಂದ ಕೇಳಿ. ಇದು ನಿಮ್ಮ ಅನಿಸಿಕೆಗಳು, ನಿಮ್ಮ ಒಂದು ಅನುಭವ ನಾನು ಹಂಚ್ಕೋಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ ಶಿವಪ್ರಸಾದ್ ಅವರೇ.
ಅಪ್ಪ ಹೇಳ್ದಂಗೆ ನಾ ಅಪ್ಪನ್ನ ಅಪ್ಪ ಏನು ಹೇಳ್ತಾರೋ ನಾವು ಅದನ್ನು ಫಾಲೋ ಮಾಡೋದು.
ಹಾಂ
ಬಟ್ ಅಪ್ಪ ಏನು ಫೌಂಡೇಶನ್ ಕೊಡ್ತಾರೋ ನಾವು ಅದನ್ನು ಇಂಪ್ರೂವ್ ಮಾಡ್ತಾ ಹೋಗ್ತೀವಿ.
ಹಾಂ
ಬಟ್ ಆದರೆ ಏನು ಅಂದರೆ ನಾವು ಎಲ್ಲದನ್ನೂ ಎಸ್ಟೇಟ್ ನಾವು ಮೇಂಟೈನ್ ಮಾಡಬೇಕು, ಎಲ್ಲ ಕಡೆನೂ ಡಿವೋಟ್ ಮಾಡಬೇಕು, ಟೈಮ್ ಡಿವೋಟ್ ಮಾಡಬೇಕು ಅಂತ ಹೇಳಿ ನಾವು ಸ್ವಲ್ಪ ಚೇಂಜ್ ಆದ್ವಿ. ನಮ್ಮ ಲೈಫ್ ಸ್ಟೈಲ್ ನಾವು ಚೇಂಜ್ ಮಾಡ್ಕೋಬೇಕು ಅಂತ ಅಪ್ಪಂಗೂ ಅನ್ನಿಸ್ತು. ಅಪ್ಪ ನಮಗೆ ಮೆಂಟರ್ ಮಾಡಿದ್ರು, ನಾವು ಚೇಂಜ್ ಆಗ್ತಾ ಇದ್ದೀವಿ.
very nice, very nice.
So ಖುಷಿ ಇದೆ ಏನಂತ
So ಖುಷಿ ಇದೆ. ಹಾಂ, ಸೊ ಈ ಈ ಆಯ್ಕೆ ನೀವು ಮಾಡಿರ್ತಕ್ಕಂಥದ್ದು ಸರಿ ಅಂತ ನಿಮ್ಮ ಹಾಂ very happy, very happy, ಭಾಳ ಸಂತೋಷ.
ತುಂಬ ಖುಷಿ ಇದೆ. Very I am very very happy. Okay.
ಸೊ ಕ್ರಾಪ್ಸ್ ಬಗ್ಗೆ ನಾಲ್ಕು ಮುಖ್ಯ ಬೆಳೆಗಳು ನಿಮ್ಮಲ್ಲಿದೆ. ಸೊ ಅದ್ರ ಬಗ್ಗೆ ಒಂದು ನಿಮ್ಮ ಮನ ನೀವು ನೋಡಿರ್ತಕ್ಕಂಥ ಬದಲಾವಣೆ, ಈ ಒಂದು ಹೊಸದಾಗಿ ನೀವು ಅಳವಡಿಸ್ಕೊಂಡಿರ್ತಕ್ಕಂಥ ತಂತ್ರಜ್ಞಾನ, dr soil ತಂತ್ರಜ್ಞಾನ, ಇದರಲ್ಲಿ ಆಗ್ತಕ್ಕಂಥ ಬದಲಾವಣೆ ನಿಮ್ಮ ಗಮನಕ್ಕೆ ಬಂದಿರತಕ್ಕಂಥದ್ದು ಒಂದು ಒಂದಷ್ಟು ಪಾಯಿಂಟ್ಗಳನ್ನ ಏನಾದರೂ ಹೇಳ್ಬೋದಾ ನಮ್ಮ ಕೃಷಿಕರಿಗೆ?
ಗೊಬ್ಬರದ ರೇಟ್ ಎಲ್ಲ ಜಾಸ್ತಿ ಆಗೋಯ್ತು, ಹೆಂಗೆ ನಾವು ಮೇ ತೋಟ ಮೇಂಟೈನ್ ಮಾಡೋದು ಅನ್ನೋದು ಒಂದು ಹೆದರಿಕೆ ಇರ್ತಾಯಿತ್ತು.
ಹ್ಞೂ
ಹೊರ್ಗಡೆಯಿಂದ ಸಾಲ ಸೋಲ ಮಾಡಿಕೊಂಡು ಹೆಂಗೆ ನಾವು ಮೇಂಟೈನ್ ಮಾಡಬೇಕು ಅಂತ ಒಂದು ಹೆದರಿಕೆ ಶುರುವಾಯಿತು.
ಹ್ಞೂ
ಅದಾದ್ರ ಮೇಲೆ ಲೈಕ್ ಅಪ್ಪ ಎಲ್ಲೋ ಯೂಟ್ಯೂಬಲ್ಲಿ ಲೈಕ್ ನಿಮ್ಮ ಫೌಂಡರ್ ಉಲ್ನಾಚೆಗೌಡ್ರದ್ದು ಎಲ್ಲೋ ವೀಡಿಯೋ ನೋಡಿದ್ದಾರೆ.
ಹ್ಞೂ
ವಿಡಿಯೋ ನೋಡಿದ ತಕ್ಷಣ ಅದು ವೆರಿ ಇನ್ಸ್ಪೈರ್ಡ್, ಅದು ನಮಗೆ ಫಸ್ಟ್ ಪಾಯಿಂಟ್.
ಹ್ಞೂ ಹ್ಞೂ
ಆ ವಿಡಿಯೋ ನಾವು ನೋಡಿದ ತಕ್ಷಣ ಗೊತ್ತಾಯಿತು ಅಪ್ಪ ಇದು ಚೇಂಜ್ ಮಾಡ್ಕೋಬೇಕು ಅಂತ ಅವರಿಗೂ ಅನ್ನಿಸ್ತು, ನಮಗೂ ಕೊಟ್ಟರು.
ಹ್ಞೂ
ನಾವು ಹಿಂಗೆ ನಾಲ್ಕು ಬೆಳೆ ಬೆಳಿತೀವಿ, ಒಂದು ಕಾಫಿ, ಪೆಪ್ಪರ್, ಅಡಿಕೆ and major palm oil and ಹಿಂಗೆ ನಾಲ್ಕು ಬೆಲೆ ಬೆಳೆ ಮಿಶ್ರ ಬೆಳೆ ಬೆಳಿತೀವಿ.
ಹ್ಞೂ ಹ್ಞೂ ಹ್ಞೂ
ಸೊ ಎಲ್ಲದನ್ನೂ ಎಲ್ಲ ಅದನ್ನೂ ಒಂದೇ ಟೈಮ್ ನೋಡ್ಕೊತೀವಿ. ಅಂದರೆ ಒಂದೇ ಟೈಮ್ ಅಂದರೆ ಲೈಕ್ ಈ ವರ್ಕ್ ಆ ವರ್ಕ್ ಆಗಿದ ತಕ್ಷಣ ಹಿಂಗೆ back to back back to back ಹೋಗ್ತಾನೇ ಇರ್ತೀವಿ, ನಾವು ಸ್ಟಾಪ್ ಮಾಡಲ್ಲ.
ಹ್ಞೂ
ಸೊ ವರ್ಕ್ ಮಾಡಲೇಬೇಕು ಅಂದರೆ ರಿಸಲ್ಟ್ ಚೆನ್ನಾಗಿದೆ ಇದೆ.
ರಿಸಲ್ಟ್ ಚೆನ್ನಾಗಿದೆ. ಸೀಸನ್ನು ಅನ್ಸೀಸನ್ ಅಂತಕ್ಕಂಥದ್ದು ನಿಮ್ಮಲ್ಲಿ ಇಲ್ವೇ ಇಲ್ಲ.
ಹಾಂ, ಅವೆಲ್ಲ ಏನಿಲ್ಲ ನಮ್ಮಲ್ಲಿ ಇಲ್ಲ.
ಸೊ ಇದು ಮುಂಚೆ ಇತ್ತು,
ಮುಂಚೆ ಇತ್ತು, ನಾನು ಕೆಮಿಕಲ್ ಯೂಸ್ ಮಾಡ್ತಿರ್ಬೇಕಾ ಇತ್ತು, ಈ ಸ್ಟೆಬಿಲೈಸ್ ಆಗಿದೆ.
ಕೆಮಿಕಲ್ ಇತ್ತು, ಇವಾಗ ಅದನ್ನು ಸ್ಟೆಬಿಲೈಸ್ ಮಾಡಿದ್ದೀರಾ. ಸೊ ಇದರ ಪರಿಣಾಮವಾಗಿ ನೀವು ಮೊದಲು ಎಷ್ಟು ಇಳುವರಿನ ಪಡಿತಾ ಇದ್ರಿ, ಇವಾಗ ಎಷ್ಟು ಇಳುವರಿನ ಪಡಿತಾ ಇದ್ದೀರಾ? ಅಂದರೆ ಇಳುವರಿ ಖಂಡಿತವಾಗ್ಲೂ ಡಬಲ್ ಅಂದರೆ.
ಇವಾಗ ಈ ಈಗ ಖಂಡಿತವಾಗ್ಲೂ ಡಬಲ್ ಆಗಿದೆ, ಡಬಲ್ ಆಗಿದೆ ಆಲ್ಮೋಸ್ಟ್. ಅವಾಗ ಒನ್ ಟನ್ ಬೆಳೀತಾ ಇದ್ದೆ, ಇವಾಗ ಎರಡು ಟನ್ ಬೆಳೀತಾ ಇದ್ದೆ.
ಸ್ಟ್ರೇಟ್ ಡಬಲ್.
ಸ್ಟ್ರೈಟ್ ಡಬಲ್ ಆಗಿದೆ.
ಮುಂಚೆ ಎಷ್ಟು ಬೆಳೀತಾ ಇದ್ರು, ನೀವು ಎಷ್ಟು ಬೆಳೀತಾ ಇದ್ರು ಅದು ಇಮ್ ಡಬಲ್ ಬಂದಿದೆ.
ಪಾಮ್ ಆಯಿಲಲ್ಲಿ ಡಬಲ್ ಆಗಿದೆ, ಡಬಲ್ ಆಗಿದೆ, ಡಬಲ್ ಆಗಿದೆ. ಹ್ಞೂ
ಕೆಲಸ ಹೆಚ್ಚಾಗಿದೆ ಅನಿಸುತ್ತಾ ಇಲ್ಲ ಕಡಿಮೆ ಆಗಿದೆ ಅನಿಸುತ್ತಾ? ನೀವು ನಿಮ್ಮ ಶ್ರಮ ಏನಿದೆಯಲ್ಲ
ನಮ್ಮ ಶ್ರಮ ಹೆಚ್ಚೇನಾಗಿಲ್ಲ, ಬಟ್ ಕಡಿಮೆನೇ ಆಗಿದೆ.
ಕಡಿಮೆನೇ ಆಗಿದೆ. ಹಾಂ,
ಬಟ್ ಆದರೆ ರಿಸಲ್ಟ್ ಚೆನ್ನಾಗಿದೆ, ಸ್ವಲ್ಪ ಇಂಪ್ರೂವ್ ಆಗಿದೆ, ಕಡಿಮೆ ಆದರೂ ಇಂಪ್ರೂವ್ ಆಗಿದೆ.
ರಿಸಲ್ಟ್ ಇಂಪ್ರೂವ್ ಆಗಿದೆ ಅಂದರೆ ಶ್ರಮ ಕಡಿಮೆ ಆಗಿ ರಿಸಲ್ಟ್ ಇಂಪ್ರೂವ್ ಆಗಿದೆ ಅಂತ ಹೇಳ್ತಾ ಇದ್ದೀರಾ.
ಓಕೆ,
ಇನ್ಪುಟ್ ಕಾಸ್ಟು ಕೂಡ ಕಡಿಮೆ ಆಗಿದೆ ಅಂತೀರಾ?
ಹೌದು, ಕಾಸ್ಟ್ ಆಲ್ಮೋಸ್ಟ್ ರೆಡ್ಯೂಸ್ ಆಗಿದೆ.
ಎಷ್ಟು ರೆಡ್ಯೂಸ್ ಆಗಿದೆ percentage wise ಹೇಳಬೇಕು ಅಂತಂದರೆ, ಇಷ್ಟು ರೆಡ್ಯೂಸ್ ಆಗಿದೆ ಅಂತಂದರೆ ಎಷ್ಟು ಹೇಳ್ಬೋದು ನೀವು?
Is is ಅರೌಂಡ್ ಇವಾಗ ಆಲ್ಮೋಸ್ಟ್ ಫಿಫ್ಟಿ ಫಿಫ್ಟಿ ಕಡಿಮೆ ಆಗಿದೆ.
ಫಿಫ್ಟಿ ಅಂದರೆ
ಫಿಫ್ಟಿ ಫಿಫ್ಟಿ ಆವಾಗ ನಾವು ಫಿಫ್ಟಿ ಹಂಡ್ರೆಡ್ ಪರ್ಸೆಂಟ್ ಹಾಕ್ತಾ ಇದ್ವಿ,
ಹಾಂ, ಅಂದರೆ ಆವಾಗ ಉದಾಹರಣೆಗೆ ನೂರು ರೂಪಾಯಿ ಖರ್ಚು ಮಾಡ್ತಾ ಇದ್ದಿದ್ದ ಜಾಗದಲ್ಲಿ ಇವಾಗ ಎಷ್ಟು ಖರ್ಚು ಅಷ್ಟೇ.
ಮಾಡಿದ್ರೆ ಇವಾಗ ಫಿಫ್ಟಿ ರುಪೀಸ್ ಖರ್ಚು ಮಾಡ್ತೀವಿ ಅಷ್ಟೇ.
ಅಂದರೆ ಅರ್ಧ ಕಡಿಮೆ ಆಗಿಬಿಟ್ಟಿದೆಯಾ ನಿಮ್ಮ ಖರ್ಚು?
ಹೌದು ಹೌದು, ಅರ್ಧ ಆಲ್ಮೋಸ್ಟ್ ಖರ್ಚು ಕಡಿಮೆ ಆಗಿದೆ.
ಸೊ ಒಂದು ಕಡೆ ಇಳುವರಿ ಡಬಲ್ ಆಗಿದೆ, ಇನ್ನೊಂದು ಕಡೆ ಖರ್ಚು ಅರ್ಧ ಆಗಿದೆ.
ಹ್ಞೂ ಹ್ಞೂ ಹೌದು ಹೌದು
ಹಾಂ, ಭಾಳ ಒಳ್ಳೆಯ ಒಂದು ಸುದ್ದಿನ ಹೇಳ್ತಾ ಇದ್ದೀರಾ.
ಹೌದು
ಯಾಕೆಂದರೆ ನಮ್ಮ ಕೃಷಿಕರಿಗೆ ಬೇಕಾಗಿರ್ತಕ್ಕಂಥದ್ದೇ ಇಂಥ ಒಂದು ವಿಶ್ಲೇಷಣೆಗಳು.
ಹೌದು.
ಸೊ ಇದು ನೀವು ತಾಳೆ ಬಗ್ಗೆನೂ ಹೇಳಿದ್ರಿ, ಅಡಿಕೆ ಮತ್ತು ಪೆಪ್ಪರ್ ಮತ್ತು ಕಾಫಿ ಇದರಲ್ಲಿ ಕಂಡಿರ್ತಕ್ಕಂಥ ಬದಲಾವಣೆಗಳು ಹೇಗಿವೆ?
ಹ್ಞೂ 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 ಇದರಲ್ಲೂ ಹಾಗೆ ಇದೆ, ಇದರ ಎಲ್ಲ ಆವ್ರೇಜ್ ನಾನು ಹಾಗೆ ಇದೆ.
ಇದರಲ್ಲೂ ಹಾಗೆ ಇದೆ. ಸೊ ಎಲ್ಲಾನು ಒಂದು ಪಾಸಿಟಿವ್ ಡೈರೆಕ್ಷನ್ನಲ್ಲಿ ಹೋಗ್ತಾ ಇದೆ, ಒಂದು ಅಭಿವೃದ್ಧಿ ಕಡೆಗಿದೆ, ಸಮೃದ್ಧಿ ಕಡೆಗಿದೆ ಅಂತ ಹೇಳ್ಬೋದಾ?
ಹೌದು ಹೌದು.
ಹ್ಞೂ, ಧನ್ಯವಾದ ನಿಮ್ಮ ಅನಿಸಿಕೆಗಳನ್ನ ನೀವು ಹಂಚ್ಕೊಂಡಿದ್ದೀರಿ.
Okay okay, thank you sir.
So ನೋಡ್ದಲ್ಲ ರೈತ ಬಾಂಧವರೇ, ಇವತ್ತೊಂದು ದಿನ ನಾವಿಲ್ಲಿ ಬಂದಿದ್ದೀವಿ ಪ್ರಕಾಶ್ ರಾಜ್ ಅವ್ರ ತೋಟದಲ್ಲಿ, ನಿಮಿಷಾಂಬ ಎಸ್ಟೇಟ್ನಲ್ಲಿ ತಿರುಗಾಡಿ ಸುತ್ತಾಡಿ ನೋಡಿ ಭಾಳ ಖುಷಿಯಿಂದ ಹಂಚ್ಕೊಂಡ್ರು ಅವರ ಒಂದು ಅನುಭವನ ನಿಮ್ಮ ಜೊತೆಯಲ್ಲಿ ಹೇಳಬೇಕು ಅಂತ. ಸೊ ಇಂಥದ್ದೇ ಅನುಭವಗಳು ಹೆಚ್ಚು ಹೆಚ್ಚಾಗಲಿ ಅಂತಕ್ಕಂಥದ್ದೇ ನಮ್ಮ ಸಂಸ್ಥಾಪಕರು ಡಾಕ್ಟರ್ ಕೆ ಆರ್ ಹುಲ್ನಾಚೇಗೌಡರು, ನಮ್ಮ ಇಡೀ ಸಂಸ್ಥೆ ಪ್ರತಿಯೊಂದು ತಾಲೂಕು, ಪ್ರತಿಯೊಂದು ಜಿಲ್ಲೆಯಲ್ಲಿ, ರಾಜ್ಯಾದ್ಯಂತ ಮಾತ್ರ ಅಲ್ಲ, ಈ ನೆರೆಹೊರೆ ರಾಜ್ಯಗಳಲ್ಲಿ ಹಾಗೂ ಬೇರೆ ದೇಶಗಳಿಗೂ ಹೋಗಿ ನಾವು ಇದೇ ಕೆಲಸನ ನಿರಂತರವಾಗಿ ಕಳೆದ ಹನ್ನೊಂದು ವರ್ಷಗಳಿಂದ ಮಾಡ್ತಾಯಿದ್ದೀವಿ. ನಿಮ್ಮ ಮುಂದೆನೇ ಸಾಕ್ಷ್ಯಾಧಾರಗಳಿದೆ, ನೀವೇ ನೋಡಿದ್ದೀರಾ ಬರ್ತಕ್ಕಂಥ ರಿಸಲ್ಟ್ಸು, ಅನುಭವನ ಕೇಳಿದ್ದೀರಾ. ಇನ್ಯಾಕೆ ತಡ, ಇದೇ ಒಂದು ಪದ್ಧತಿನ ನೀವು ನಿಮ್ಮ ಹೊಲದಲ್ಲಿ, ನಿಮ್ಮ ಗದ್ದೆಯಲ್ಲಿ, ನಿಮ್ಮ ತೋಟಗಳಲ್ಲಿ ಅಳವಡಿಸ್ಕೊಂಡು ಇದೇ ಅನುಭವನ ನೀವು ಯಾಕೆ ಪಡಿಬಾರ್ದು? ಇಷ್ಟನ್ನು ಹೇಳ್ತಾ ನಾನು ಶ್ರೀಕಾಂತ್, MICROBI AGROTECH ಸಂಸ್ಥೆಯ ವತಿಯಿಂದ ಇವತ್ತಿನ ದಿನ ಕೊಪ್ಪ ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ, ಇಲ್ಲಿಂದ ಈ ಒಂದು ವಿಡಿಯೋಗೆ ನೀವೆಲ್ಲ ಬಂದು ವೀಕ್ಷಣೆ ಮಾಡಿದ್ದಕ್ಕೆ ಧನ್ಯವಾದಗಳನ್ನು ಹೇಳ್ತಾ ನಮಸ್ಕಾರ.